ಹಾಯ್ ಹಲೋ ನಮಸ್ಕಾರ. ಬರೀ ಇವತ್ತಿನ ವಿಡಿಯೋ ಒಳಗೆ ನಿಮ್ಗೆ ಒಂದು ಮಿಕ್ಸ್ಡ್ ವೆಜಿಟೇಬಲ್ ಉಪ್ಪಿನಕಾಯಿನ ಮಾಡೋದು ತೋರಿಸ್ಕೊಡತ್ತೇನೆ. ನಮ್ಮ ಮನೆಯೊಳಗೆ ನಾವು ಯಾವ ರೀತಿ ಮಿಕ್ಸ್ಡ್ ವೆಜಿಟೇಬಲ್ ಉಪ್ಪಿನಕಾಯಿನ ಮಾಡ್ಕೊಳ್ತೀವಿ ಅಂಥೇಳಿ ನಿಮ್ಮ ಮುಂದೆ ಇವತ್ತು ಶೇರ್ ಮಾಡ್ಕೊಳ್ತೀನಿ. ನೋಡಿರಿ, ಮೊದಲಿಗೆ ನಾನಿಲ್ಲಿ ಒಂದು ದೊಡ್ಡ ಸೈಜ್ ಹಾಗಲಕಾಯಿ ತೊಗೊಂಡೇನಿ, ಒಂದು ಹತ್ತರಿಂದ ಹದಿನೈದು ಮೆಣ್ಸಿನ್ಕಾಯಿ ತೊಗೊಂಡೇನಿ, ಒಂದು ಎರಡು ಮಾವಿನಕಾಯಿನ ತೊಗೊಂಡೇನಿ, ಹಂಗೆ ಒಂದು ಕ್ಯಾರೆಟ್ ತೊಗೊಂಡೇನಿ, ಒಂದು ಮೂರು ಇಂಚಾಗುವಷ್ಟು ಹಸಿ ಶುಂಠಿ, ಒಂದು ಗಡ್ಡಿ ಬೆಳ್ಳುಳ್ಳಿ ತೊಗೊಂಡೇನಿ ರೀ. ಇವೆಲ್ಲ ತೊಗೊಳೋಕ್ಕಿಂತ ಮೊದಲು ಸ್ವಚ್ಛಂಗೆ ತೊಳೆದ್ಬಿಟ್ಟು ಒಂದು ಟವೆಲಿಂದ ಒರೆಸ್ಬಿಟ್ಟು ಪೂರ್ತಿ ಎಲ್ಲ ನೀರು ಮೇಲ್ಗಡೆದು ಆರಿರ್ಬೇಕು ರೀ, ಅಂದ್ರೆ ಒಣಗಿರ್ಬೇಕು ಫುಲ್. ಹಂಗೆ ಮತ್ತು ಕಟ್ ಮಾಡಿದ್ಮೇಲೆ ಇದು ಒಂದು ಅರ್ಧ ತಾಸು ಇಲ್ಲಾಂದ್ರೆ ಒಂದು ಹದಿನೈದು ನಿಮಿಷ ಫ್ಯಾನ್ ಗಾಳಿಗೆನ ಒಣಸ್ಕೊಡ್ರಿ. ಯಾಕಂದ್ರೆ ಸ್ವಲ್ಪ ನೀರಿನ ಅಂಶ ಇತ್ತಂದ್ರೂ ಒಳಗಿಂದೆಲ್ಲ ಫುಲ್ ಹೋಗಿರ್ತೈತಿ ನೀರಿನ ಅಂಶ. ಈಗ ನೋಡ್ರಿ, ಇಲ್ಲಿ ಒಂದು ಆರು ಲಿಂಬೆಹಣ್ಣು ತೊಗೊಂಡನ್ರಿ. ನೀವು ಬೇಕಿದ್ರೆ ಬೆಟ್ಟದ ನೆಲ್ಲಿಕಾಯಿ ಅಥವಾ ಸಣ್ಣದ ನೆಲ್ಲಿಕಾಯಿ ಬರ್ತೈತಲ್ರಿ, ಅದನ್ನು ಹಾಕ್ಕೊಳ್ಬೋದು, ಬೀನ್ಸ್ ಹಾಕ್ಕೊಳ್ಬೋದು, ಮತ್ತು ನಿಮ್ಗೆ ಯಾವುದೇ ತರಕಾರಿ ಇಷ್ಟ ಆದ್ರೆ ಅದನ್ನೂ ಹಾಕ್ಕೊಬೋದು ನೋಡಿರಿ. ಈಗೆಲ್ಲ ಹಾಕಿದ ಮೇಲೆ ಒಂದು ಬೌಲ್ ಒಳಗೆ ಇದಕ್ಕೆ ಒಂದು ಕಪ್ ಆಗುವಷ್ಟು ಉಪ್ಪು ಹಾಕ್ಕೊಳತ್ತನ್ರಿ, ಒಂದು ಟೀ ಸ್ಪೂನ್ ಆಗುವಷ್ಟು ಅರ್ಶಿನ ಪುಡಿ, ಇಲ್ಲೇ ಖಾರದ ಪುಡಿ ನೀವು ನೋಡಿ ಹಾಕ್ಕೊಡ್ರಿ ಖಾರ ಎಷ್ಟೈತಿ ಅಂಥೇಳಿ, ಅಥವಾ ಅದು ಕಲರ್. ಇಲ್ಲ ನಾನು ಒಂದು ಮೂರು ಟೀ ಸ್ಪೂನ್ ಆಗುವಷ್ಟು ಖಾರದ ಪುಡಿ ಹಾಕ್ಕೊಳತ್ತೇನೆ. ಇಷ್ಟೆಲ್ಲ ಹಾಕಿದ ಮೇಲೆ ಮೊದಲಿಗೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗ್ತೈತೆ ರೀ. ಈ ಬೌಲ್ ಆಯಿತು, ಆಮೇಲೆ ಈ ಸ್ಪ್ಯಾಚುಲ ಆಯಿತು, ಇದು ಪೂರ್ತಿಯಾಗಿ ಡ್ರೈ ಇರಬೇಕಾಗ್ತೈತೆ ರೀ. ಒಂದು ಸ್ವಲ್ಪನೂ ನೀರಿನ ಅಂಶ ಇರಬಾರ್ದು ಇದ್ರೊಳಗೆ. ಈ ಎಲ್ಲ ತರಕಾರಿಗಳಿಗೂ ಉಪ್ಪು ಮತ್ತು ಅರ್ಶಿನ ಪುಡಿ, ಖಾರ ಎಲ್ಲ ಎಲ್ಲ ಕಡೆಯೂ ಚೆನ್ನಾಗಿ ಮಿಕ್ಸ್ ಆಗೋ ರೀತಿ ಕಲಿಸ್ಕೊಳ್ಬೇಕಾಗ್ತೈತೆ ರೀ. ಈಗ ನೋಡಿರಿ, ಎಲ್ಲನೂ ಚೆನ್ನಾಗಿ ಮಿಕ್ಸ್ ಆಗೈತಿ. ಇದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಇದನ್ನು ಒಂದು ತಾಸು ರೆಸ್ಟ್ ಮಾಡೋಕೆ ಇಡಾತೇನೆ ರೀ. ಈಗ ನೋಡಿರಿ, ಈ ಸೈಡ್ ಮಸಾಲೆ ರೆಡಿ ಮಾಡ್ಕೊಳ್ಳೋಣ ಅಂತ. ಇದಕ್ಕೆ ಒಂದು ಸಣ್ಣ ಪ್ಯಾನ್ ಒಳಗೆ ಒಂದು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಸಾಸ್ವೆ ತೊಗೊಂಡೇನಿ ರೀ. ಇದನ್ನು ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಹುರಿಬೇಕಾಗ್ತೈತಿ ಚೆನ್ನಾಗಿ. ಸ್ವಲ್ಪ ಹುಷಾರಾಗಿ ಹುರ್ಕೊಡ್ರಿ, ಯಾಕಂದ್ರೆ ಇದು ಹೊತ್ತೈತಂದ್ರೆ, ಅಂದ್ರೆ ಸೀದೋಯ್ತಂದ್ರೆ ಉಪ್ಪಿನಕಾಯಿ ಟೇಸ್ಟ್ ಚಲೋ ಬರಂಗಿಲ್ಲ. ಈಗ ನೋಡಿರಿ, ಸಾಸ್ವೆ ಎಲ್ಲ ಚೆನ್ನಾಗಿ ಹುರಿದಾವ. ಇದನ್ನು ಒಂದು ಪ್ಲೇಟ್ ಒಳಗೆ ತೆಗೆದಿಡಾತೇನೆ. ಇದು ಪೂರ್ತಿಯಾಗಿ ತಣ್ಣಗಾಗಬೇಕು. ಈಗ ನೋಡಿರಿ, ಇದೇ ಪ್ಯಾನ್ ಒಳಗೆ ನಾನು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕ್ಕೊಳತ್ತೀನಿ. ಜೀರಿಗೆ ಏನು ಜಾಸ್ತಿ ಟೈಮ್ ತೊಗೊಳಂಗಿಲ್ಲ ರೀ, ಸ್ವಲ್ಪ ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆದ್ರೆ ಸಾಕ್ರಿ. ಯಾರೆಲ್ಲ ಚಾನಲ್ನ ಹೊಸದಾಗಿ ನೋಡತ್ತೀರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನ ಮರಿಬೇಡ್ರಿ. ಹಂಗೆ ಈ ವಿಡಿಯೋಗಳನ್ನ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ ಜೊತೆ ಎಲ್ಲ ಶೇರ್ ಮಾಡಿ ಸಪೋರ್ಟ್ ಮಾಡಿರಿ. ಈಗ ನೋಡಿರಿ, ಜೀರಿಗೆ ಹುರಿದಾವ. ಇದನ್ನು ಒಂದು ಪ್ಲೇಟ್ ಒಳಗೆ ತಗೊಳತ್ತೀನಿ ಸಪ್ರೇಟಾಗಿ. ಇದೇ ಪ್ಯಾನ್ ಒಳಗೆ ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಮೆಂತ್ಯಕಾಳು ಹಾಕ್ಕೊಂಡೇನಿ. ಮೆಂತ್ಯಕಾಳು ಜಾಸ್ತಿ ಹಾಕ್ಕೊಳ್ಬೇಡ್ರಿ, ಕೈ ಬರ್ತೈತಿ ಉಪ್ಪಿನಕಾಯಿ. ಈಗ ಇದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೆ ಹುರ್ಕೊಳ್ಬೇಕಾಗ್ತೈತಿ. ಈಗ ನೋಡಿರಿ, ಮೆಂತ್ಯ ಎಲ್ಲ ಚೆನ್ನಾಗಿ ಕೆಂಪಾಗಿ ಹುರ್ಕೊಂಡೇನಿ. ಈಗ ಇದನ್ನು ಜೀರಿಗೆ ಏನು ಹುರ್ಕೊಂಡಿದ್ವಲ್ರಿ, ಆ ಪ್ಲೇಟ್ ಒಳಗೆ ಹಾಕ್ಕೊಳತ್ತೀನಿ ಸಪ್ರೇಟಾಗಿ.
ಈಗ ನೋಡಿರಿ, ಇವೆಲ್ಲನೂ ಹುರಿದಿರೋಂಥ ಐಟಮ್ಸು ಪೂರ್ತಿಯಾಗಿ ತಣ್ಣಗಾಗಬೇಕು. ಈ ಕಡೆ ಉಪ್ಪಿನಕಾಯಿಗೆ ಹಾಕುವಂಥ ಎಣ್ಣೆನೂ ಬಿಸಿ ಮಾಡ್ಕೊಳತ್ತೀನಿ. ನಾ ಇಲ್ಲೇ ಉಪ್ಪಿನಕಾಯಿಗೆ ಸಾಸಿವೆ ಎಣ್ಣೆ ಹಾಕ್ಕೊಳತ್ತೇನೆ ರೀ. ಈ ಸಾಸಿವೆ ಎಣ್ಣೆ ರೆಗ್ಯುಲರ್ ಎಣ್ಣೆಗಿಂತ ಸ್ವಲ್ಪ ಗಟ್ಟಿಯಾಗಿರ್ತೈತೆ ರೀ. ಅದಕ್ಕೆ ಇದನ್ನು ಸ್ವಲ್ಪ ಚೆನ್ನಾಗ ಬಿಸಿ ಮಾಡ್ಕೋಬೇಕ್ರಿ. ಈ ರೀತಿ ಹೊಗೆ ಬರ್ಬೇಕು ನೋಡ್ರಿ. ಅಂದ್ರೆ ಅದು ಗಟ್ಟಿ ಇದ್ದಿದ್ದು ಪೂರ್ತಿಯಾಗಿ ಎಣ್ಣೆ ತೆಳ್ಳಗಾಗ್ಬೇಕ್ರಿ. ಅಲ್ಲಿವರೆಗೆ ಇದನ್ನು ಚೆನ್ನಾಗಿ ಬಿಸಿ ಮಾಡಿಬಿಟ್ಟು ಗ್ಯಾಸ್ ಫ್ಲೇಮ್ ಆಫ್ ಮಾಡ್ಬೇಕು. ಈಗ ನೋಡಿರಿ, ಮಿಕ್ಸಿ ಜಾರ್ ಒಳಗೆ ನಾನು ಸಾಸಿವೆ ಎಣ್ಣೆ ಹುರಿದಿದ್ನಲ್ರಿ, ಅದನ್ನು ಹಾಕ್ಕೊಳತ್ತೀನಿ. ಅದನ್ನು ತರಿ ತರಿಯಾಗಿ ರುಬ್ಕೊಳ್ಬೇಕಾಗ್ತೈತೆ ರೀ. ಈ ರೀತಿಯಾಗಿ ರುಬ್ಕೊಳ್ಬೇಕ್ರಿ. ಈಗ ನೋಡಿರಿ, ಇದನ್ನು ನಾನು ಉಪ್ಪಿನಕಾಯಿ ಬೌಲ್ ಒಳಗೆ ಸೇರಿಸ್ಕೊಳತ್ತೇನೆ. ಇದನ್ನು ಹಾಕ್ಕೊಳತ್ತೇನೆ. ನಿಮ್ಗೆ ಗೊತ್ತೇ ಇರ್ತೈತೆ ರೀ, ಉಪ್ಪಿನಕಾಯಿ ಒಳಗೆ ಸಾಸಿವೆ ಈ ರೀತಿ ತರಿ ತರಿಯಾಗಿ ರುಬ್ಬಿದ್ರೆ ಟೇಸ್ಟ್ ಭಾಳ ಮಸ್ತ್ ಬರ್ತೈತೆ ರೀ. ಈಗ ನೋಡಿರಿ, ಇದಕ್ಕೆ ನಾನು ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಹಿಂಗೆ ಹಾಕ್ಕೊಳತ್ತೇನೆ. ಈಗ ಇದೇ ಮಿಕ್ಸಿ ಜಾರ್ ಒಳಗೆ ನಾನು ಜೀರಿಗೆ ಮತ್ತು ಮೆಂತ್ಯ ಕಾಳು ಹುರಿದಿದ್ನಲ್ರಿ, ಅದನ್ನು ಹಾಕ್ಕೊಳತ್ತೇನೆ. ಇದನ್ನು ಸ್ವಲ್ಪ ಪೂರ್ತಿಯಾಗಿ ಪೌಡ್ರ್ ಮಾಡ್ಕೊಳತ್ತೇನೆ ರೀ. ಇಷ್ಟು ಪೌಡ್ರ್ ಆದ್ರೆ ಸಾಕು ನೋಡಿರಿ. ಇದನ್ನು ಸಹಿತ ಈ ಬೌಲ್ ಒಳಗೆ ಸೇರಿಸ್ಕೊಳತ್ತೇನೆ. ಇಲ್ಲಿ ಸಾಸಿವೆ ಎಣ್ಣೆ ನಾನು ಉಪ್ಪೇನು ಸೇರಿಸ್ಕೊಂಡಿದ್ನಲ್ರಿ, ಆ ಕಪ್ಲೆ ಒಂದು ಕಪ್ ಆಗುವಷ್ಟು ಸಾಸಿವೆ ಎಣ್ಣೆನ ತೊಗೊಂಡನ್ರಿ. ಈಗ ನೋಡಿರಿ, ಇದನ್ನೆಲ್ಲಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗ್ತೈತಿ. ಆದಷ್ಟು ಈ ಈ ರೀತಿ ಉಪ್ಪಿನಕಾಯಿ ಮಾಡಬೇಕಾದ್ರೆ ಸಿಲಿಕಾನ್ ಸ್ಪ್ಯಾಚುಲಾ ಅಥವಾ ವುಡನ್ ಸ್ಪ್ಯಾಚುಲಾ ಅಂದ್ರೆ ಮರದ ಸ್ಪೂನ್ ಅಂತೇವಲ್ರಿ, ಅದನ್ನು ಯೂಸ್ ಮಾಡಿರಿ. ಸ್ಟೀಲ್ದು ಆದಷ್ಟು ಯೂಸ್ ಮಾಡೋಕೆ ಹೋಗ್ಬೇಡ್ರಿ. ಆಮೇಲೆ ಉಪ್ಪಿನಕಾಯಿ ಕೂಡ ರೆಡಿ ಆದಮೇಲೆ ಅಷ್ಟೇ ರೀ, ಒಂದು ನೀವು ಗ್ಲಾಸ್ ಜಾರ್ ಅಥವಾ ಪಿಂಗಾಣಿ ಜಾರ ಬರ್ನಿ ಅಂತೇವಲ್ರಿ, ಅದ್ರೊಳಗೆ ಹಾಕಿ ಸ್ಟೋರ್ ಮಾಡಿರಿ. ಈಗ ನೋಡಿರಿ, ಪೂರ್ತಿಯಾಗಿ ಸಾಸಿವೆ ಎಣ್ಣೆ ಏನು ಕಾಯಿಸಿಟ್ಟಿದ್ನಲ್ರಿ, ಅದು ಪೂರ್ತಿಯಾಗಿ ತಣ್ಣಗಾಗೈತಿ. ಅದನ್ನು ಉಪ್ಪಿನಕಾಯಿ ಒಳಗೆ ಸೇರಿಸ್ಕೊಳತ್ತೇನೆ. ನೀವು ಬೇಕಿದ್ರೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಡ್ರಿ, ಮತ್ತು ಕಡಿಮೆ ಅನಿಸಿದ್ರೆ ಹಾಕ್ಕೊಳ್ಬೋದು. ಈಗ ನೋಡಿರಿ, ನಾನು ಎಲ್ಲ ಎಣ್ಣೆನೂ ಹಾಕಿಬಿಟ್ಟೇನೆ. ಈಗೆಲ್ಲಾನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಾನು ಒಂದು ಬರ್ನಿ ಒಳಗೆ ತುಂಬಿಡಾತೇನೆ ರೀ. ಈಗ ನೋಡಿರಿ, ಇದನ್ನು ಬರ್ನಿ ಒಳಗೆ ತುಂಬಿಟ್ಟ ಮೇಲೆ ಒಂದು ಮೂರಿಂದ ನಾಲ್ಕು ದಿವಸ ಉಪ್ಪಿನಕಾಯಿನ ಬಿಸಿಲಿಗೆ ಇಡಬೇಕಾಗ್ತೈತಿ. ಒಂದು ಎರಡು ಮೂರು ತಾಸು ಇಟ್ರೂ ಸಾಕ್ರಿ, ಉಪ್ಪಿನಕಾಯಿ ತಿನ್ನೋಕೆ ರೆಡಿ ಆಗ್ತೈತಿ. ಆದ್ರೆ ನಿಮ್ಗೆ ಪೂರ್ತಿಯಾಗಿ ಉಪ್ಪಿನಕಾಯಿ ಟೇಸ್ಟ್ ಬೇಕು, ಸಾಫ್ಟಾಗಿ ಹೆಂಗೆ ಹೊರಗಡೆ ಸಿಗ್ತೈತಲ್ಲ ಹಂಗೆ ಬೇಕಂದ್ರೆ ನೀವು ಒಂದು ಒಂದೂವರೆ ತಿಂಗಳು ಕಾಯ್ಬೇಕು ರೀ. ಈಗ ನೋಡಿರಿ, ಎಲ್ಲ ಭರ್ಣಿ ಒಳಗೆ ಇದನ್ನ ಹಾಕಿದ ಮೇಲೆ ಈ ರೀತಿ ಒಂದು ಮುಚ್ಚಳ ಮುಚ್ಚಿಬಿಟ್ಟು ಅದಕ್ಕೆ ಒಂದು ವೈಟ್ ಬಟ್ಟೆ ಕಟ್ಟಾತೇನೆ ರೀ. ಈ ರೀತಿ ಕಟ್ಟಿ ಇಡೋದ್ರಿಂದ ಯಾವುದೋ ಧೂಳದು ಬೀಳಂಗಿಲ್ಲ ರೀ, ಸೇಫ್ಟಿ ಆಗಿರ್ತೈತಿ. ಈ ಉಪ್ಪಿನಕಾಯಿ ಫ್ರಿಜ್ ಒಳಗೆ ಇಡ್ಬೇಕಂತೇನಿಲ್ಲ ರೀ, ಮೇಲೇನೂ ಇಡ್ಬೋದು. ಹಂಗೆ ಡೈಲಿ ಇದನ್ನು ಒನ್ ಟೈಮ್ ಓಪನ್ ಮಾಡಿಬಿಟ್ಟು ಮಿಕ್ಸ್ ಮಾಡ್ಕೊಳ್ತಾ ಇರ್ರಿ. ಆವಾಗ ಎಲ್ಲ ಕಡೆಯೂ ಇವನ್ನಾಗಿ ಮಸಾಲೆ ಚೆಂದಂಗೆ ಹಿಡ್ಕೊಳ್ತೈತಿ ಉಪ್ಪಿನಕಾಯಿ. ನೀವು ಸಹಿತ ಈ ಸ್ಟೈಲ್ ಒಳಗೆ ಉಪ್ಪಿನಕಾಯಿ ಬೇಕಂದ್ರೆ ಇವತ್ತನ ಫಟ್ ಫಟ್ ಅಂತ ಹೇಳಿ ಮಾಡ್ಕೊಡ್ರಿ. ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿರ್ತೈತಿ ಉಪ್ಪಿನಕಾಯಿ. ಈಗ ನೋಡಿರಿ, ನಾನು ಹದಿನೈದು ದಿವಸ ಆದಮೇಲೆ ಇದನ್ನು ತೆಗೆದ್ಬಿಟ್ಟು ನಿಮ್ಗೆ ತೋರಿಸ್ಲಿಕ್ಕತ್ತೀನಿ.
ಹಾಕಿದಾಗ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಇತ್ತು, ಈಗ ಸ್ವಲ್ಪ ಕ್ವಾಂಟಿಟಿ ಕಡಿಮೆ ಆಗೈತಿ. ಅಂದ್ರೆ ಉಪ್ಪಿನಕಾಯಿ ಸ್ವಲ್ಪ ಸಾಫ್ಟ್ ಆಗ್ಯಾವ. ಕೆಲವೊಬ್ರು ಇದೇ ರೀತಿ ಉಪ್ಪಿನಕಾಯಿನ ಇಷ್ಟಪಡ್ತಾರೆ, ಅವ್ರಿಗೆ ಇವಾಗ ಯೂಸ್ ಮಾಡ್ಕೊಳ್ಬೋದು ಅವರು. ಇಲ್ಲ ಸ್ವಲ್ಪ ಪೂರ್ತಿಯಾಗಿ ಸಾಫ್ಟ್ ಬೇಕನ್ನೋರು ಇನ್ನೊಂದು ಹದಿನೈದು ಇಪ್ಪತ್ತು ದಿವಸ ಇದನ್ನು ಹಂಗೆ ಮುಚ್ಚಿ ಇಡಬೇಕಾಗ್ತೈತೆ ರೀ ಸಾಫ್ಟ್ ಆಗೋವ್ರಿಗೆ. ಹಾಗಿದ್ರೆ ನಿಮ್ಗೆ ಈ ವಿಡಿಯೋ ಇಷ್ಟ ಆಗೈತೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ವಿಡಿಯೋವನ್ನು ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳ್ರಿ, ಸಪೋರ್ಟ್ ಮಾಡಿರಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋ ಒಳಗೆ. Thank you so much for watching.